Welcome back ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ kharapongal ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಜೀರಿಗೆ ಪೌಡರ್, ಸ್ವಲ್ಪ ಮೆಣಸಿನ ಪುಡಿ ಮತ್ತು ಕೊತ್ತಂಬರಿ, ಜೀರಿಗೆ, ಮೆಣಸು, ಸಾಸಿವೆ, ಸ್ವಲ್ಪ ಎಣ್ಣೆ, ತುಪ್ಪ, ಹಿಂಗು ಮತ್ತು ಶುಂಠಿ ಬೆಳ್ಳುಳ್ಳಿ ಮತ್ತು ಅರಿಶಿನ, ಸ್ವಲ್ಪ ಕಾಯಿ ತುರಿ ಮತ್ತು ರಾಕ್ ಸಾಲ್ಟ್, ಆಮೇಲೆ ಕರಿಬೇವು, ಅರ್ಧ ನಿಂಬೆಹಣ್ಣು ಮತ್ತು 12 ಮೆಣಸಿನ್ಕಾಯಿ, 3/4 ಕಪ್ಪಷ್ಟು ಹೆಸರುಬೇಳೆ ಮತ್ತು 1 ಕಪ್ಪಷ್ಟು ಅಕ್ಕಿ. ಅಕ್ಕಿನ ತೊಳೆದಿಟ್ಕೊಳ್ಳಿ. ಇವಾಗ ಹೆಸರುಬೇಳೆನ ಸಿಮ್ಮಲ್ಲಿ ಇಟ್ಕೊಂಡು ಹುರಿತಾ ಬರಬೇಕು. ಜೊತೆಗೆ 5 ಕಪ್ಪಷ್ಟು ನೀರು ಹಾಕ್ಕೊಂಡು ಕಾಯಿಸ್ಕೊಬೇಕು. ಇದೊಂದು ಸ್ವಲ್ಪ golden brown colour ಬರೋವರೆಗೂ ಹೀಗೆ ಹುರಿತಾ ಇರಬೇಕು. ಆಮೇಲೆ ನೀರು ಕುದ್ದಾದ್ಮೇಲೆ ಅದಕ್ಕೆ ಅಕ್ಕಿ ಮತ್ತು ಈ ಹೆಸರುಬೇಳೆ ಹುರ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಬೇಕು. ಹಸಿಮೆಣಸಿನ್ಕಾಯಿ 12 ಹಸಿಮೆಣಸಿನ್ಕಾಯಿನೂ ಅಷ್ಟನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಬೇಕು. ಒಂದು ವಿಷಿಲ್ ಸಾಕು. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ಸ್ವಲ್ಪ ಸಿಮ್ಮಲ್ಲಿಟ್ಟು ಹಂಗೆ ಬೇಯಕ್ಕೆ ಬಿಡೋಣ. ಒಂದು ಬಾಣಲಿಗೆ ಎಣ್ಣೆ, ತುಪ್ಪ, ಇರೋದು 1 ಕಪ್ ಎಷ್ಟು ತೊಗೊಂಡಿದ್ವಿ ಅಷ್ಟನ್ನೇ ಯೂಸ್ ಮಾಡ್ತಿರೋದು, ಎಕ್ಸ್ಟ್ರಾ ಯಾವುದು ಯೂಸ್ ಮಾಡ್ತಿಲ್ಲ. ಮತ್ತು ಜೀರಿಗೆ, ಮೆಣಸು, ಸಾಸಿವೆ ಅಷ್ಟು ಹಾಕ್ಕೊಂಡಿದ್ದೀವಿ. ಕರಿಬೇವು ಇದನ್ನು ಹಿಂಗೆ ಇಟ್ಕೊಂಡು ಹುರಿತಾ ಬರಬೇಕು. ಮತ್ತು ಹಿಂಗು, ಮತ್ತು ಅರಿಶಿಣದ ಪುಡಿ, ಶುಂಠಿ ಬೆಳ್ಳುಳ್ಳಿ ಇದು ಜಸ್ಟ್ ಜಜ್ಕೊಂಡಿರೋದು, ನಿಮಗೆ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಕಾಯಿ ತುರಿನ khara pongal ಏನು ಬೇಯ್ತಿದೆ ಅದಕ್ಕೆ ಹಾಕಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ. ಈಗ ಏನು ಜೀರಿಗೆ ಪೌಡರ್ ಮತ್ತು ಮೆಣಸು ಪೌಡರ್ ಇತ್ತು ಅದನ್ನು ಹಾಕ್ಕೊಬೇಕು. ಮತ್ತು ಅರ್ಧ ನಿಂಬೆಹಣ್ಣು ಇತ್ತಲ್ಲ ಅದಷ್ಟನ್ನು ಹಿಂಡ್ಕೊಬೇಕು. ಸ್ವಲ್ಪ ಮಿಕ್ಸ್ ಮಾಡಿ.
ಸಾಲ್ಟ್ ಹಾಕ್ಕೊಬೇಕು.
ಈಗ ಬಾಣಲಿಲಿ ಹುರ್ಕೊಂಡಿರೋದನ್ನು ಎತ್ಕೊಂಡು ಖಾರ ಪೊಂಗಲ್ಗೆ ಹಾಕಬೇಕು. ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಚೆನ್ನಾಗಿ ಎಲ್ಲನೂ.
ಚೆನ್ನಾಗಿ ಬಂದಿದೆ. ಇನ್ನು ಸ್ವಲ್ಪ ಒಂದು ಬೌಲ್ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಹಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಆಗಬಾರ್ದಂದ್ರೆ ಜಾಸ್ತಿ ನೀರು ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಬಿಡಿ. ಈಗ ಸ್ವಲ್ಪ ಎಣ್ಣೆಗೆ ಸ್ವಲ್ಪ ಕ್ಯಾಶ್ಯೂ ಅಥವಾ ಗೋಡಂಬಿನ ಹಾಕ್ಕೊಂಡು ಹುರ್ಕೊಂಡು ಅದನ್ನು ಎತ್ತಿ ಕುಕ್ಕರ್ಗೆ ಹಾಕಬೇಕು. ಗೋಡಂಬಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ಚಟ್ನಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ 4, ಅರ್ಧ ಕಾಯಿ ಮತ್ತು ಸ್ವಲ್ಪ ಸಾಲ್ಟು. ಇವಾಗ ಕಾಯಿ, ಸಾಲ್ಟು ಮತ್ತು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ರುಬ್ಕೊಬೇಕು ಒಂದ್ಸತಿ. ಅದಾದಮೇಲೆ ಒಂದ್ಸತಿ ರುಬ್ಬಾದ್ಮೇಲೆ ಕೊತ್ತಂಬರಿ ಹಾಕ್ಕೊಂಡು ರುಬ್ಕೊಬೇಕು. ಹೀಗಿತ್ತು ಖಾರ ಪೊಂಗಲ್ ವಿಡಿಯೋ. ಧನ್ಯವಾದಗಳು.